ಅಣ್ಣ ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋ ಯಾರೇ ಮಾತಾಡಿದ್ರು ಕೂಡ ಅವರ ವಿರುದ್ಧ ನಾವು ಕಾನೂನು ರೀತಿ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತೀವಿ, ಅವರಿಗೆ ಕಾನೂನು ರೀತಿ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈತನ ವಿರುದ್ಧ ಇವತ್ತಿನಿಂದ ಭಾನುವಾರದೊಳಗೆ ಕನಿಷ್ಠ ಐನೂರು ಪ್ರಕರಣಗಳನ್ನು ದಾಖಲು ಮಾಡಬೇಕು ಅಂತ ಈಗಾಗಲೇ ಕರೆ ಕೊಟ್ಟಿದ್ದೀವಿ. ಪ್ರತಿಯೊಂದು ನ್ಯಾಯಾಲಯಕ್ಕೆ ಇವನು ಅಲಿತಾ ಇರಬೇಕು. ಒಂದು ನ್ಯಾಯಾಲಯಕ್ಕೆ ಹೋದರೆ ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನ್ಯಾಯಾಲಯಕ್ಕೆ ಹೋಗೋಕ್ಕಾಗಬಾರ್ದು. ಆ ಇಪ್ಪತ್ತೊಂಬತ್ತು ಮೂವತ್ತು ನ್ಯಾಯಾಲಯಗಳಲ್ಲಿ ಜಾಮೀನು ತಿರಸ್ಕಾರ ಆಗಬೇಕು. ಜಾಮೀನಿಗೋಸ್ಕರನೇ ಕೋಟ್ಯಾಂತರ ರೂಪಾಯಿ ಆತ ಖರ್ಚು ಮಾಡೋ ರೀತಿಯಲ್ಲಿ ಆತನ ಸ್ಥಿತಿಯನ್ನು, ಆರ್ಥಿಕ ಸ್ಥಿತಿಯನ್ನು ದುಸ್ಥಿತಿಗೆ ತರುವಂಥ ಒಂದು ಕೆಲಸವನ್ನು ಮಾಡ್ತೀವಿ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಕಳೆದ ವರಮಹಾಲಕ್ಷ್ಮಿ ಹಬ್ಬದ ದಿನ ಏಕಾಏಕಿ ರಾತ್ರೋರಾತ್ರಿ ಸಾಹಸ ಸಿಂಹ Vishnuvardhan ಅವರ ಒಂದು ಸ್ಮಾರಕವನ್ನು ನೆಲಸಮ ಮಾಡಲಾಗಿದೆ. ಅದು ಕನ್ನಡ ನಾಡಿಗೆ ಒಂದು ರೀತಿಯ ಆಘಾತ, ಎಲ್ರಿಗೂ ಅದರಿಂದ ಬೇಸರ ಆಗಿದೆ. ಆದರೆ ಈ ಒಂದು ಪ್ರಕರಣದ ನಂತರ ಸಾಕಷ್ಟು ಮಾಧ್ಯಮಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ, ತಮ್ಮ ಅಭಿಪ್ರಾಯವನ್ನು ಹಂಚ್ಕೋತಾ ಇದ್ದಾರೆ. ಹಾಗೆ ಹಂಚುವ ಬರದಲ್ಲಿ ಕೆಲವರು Vishnuvardhan ಅವರ ಅಭಿಮಾನಿಗಳು ಅಂತ ಹೇಳಿಕೊಂಡು ಈ ಒಂದು ಪ್ರಕರಣಕ್ಕೆ Rajkumar ಅವರ ಸಂಬಂಧವನ್ನು ಕಲ್ಪಿಸಿ Rajkumar ಅವರ ಬಗ್ಗೆ ಹಾಗೂ ಅವರ ಕುಟುಂಬದವರ ಬಗ್ಗೆ ಕೇವಲವಾಗಿ ಅವಹೇಳನಕಾರಿಯಾಗಿ ಮಾತಾಡುವಂಥ ಒಂದು ಆಘಾತಕಾರಿ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆ ಒಂದು ವಿಚಾರವಾಗಿ ಡಾಕ್ಟರ್ Rajkumar ಅಭಿಮಾನಿಗಳ ಸಂಘದ ಒಕ್ಕೂಟಗಳ ಅಧ್ಯಕ್ಷರಾದಂಥ ನಮ್ಮ N R Ramesh ಅವರು ಇವತ್ತು ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ರಮೇಶ್ ಅವರಿಗೆ.
ನಮ್ ನಮಸ್ಕಾರ.
ಸರ್, ಈ ಪ್ರಕರಣದ ಬಗ್ಗೆ ನೀವು ಏನು ಹೇಳ್ತೀರಿ? ಯಾಕೆಂದರೆ ಹಿಂದೆ ನಾವು ಲೀಲಾವತಿ ಹಾಗೂ ವಿನೋದ್ ರಾಜ್ ಅವರ ಜಾತಕವನ್ನೆಲ್ಲ ಇದೇ ಸ್ಥಳದಲ್ಲಿ ಕೂತು ನಾಡಿನ ಮುಂದೆ ಇಟ್ಟಿದ್ವು. ಆಗ ನೀವು ಒಂದು ಮಾತು ಹೇಳಿದ್ರಿ, ಇನ್ನು ಯಾರೇ ಆದರೂ Rajkumar ಅವರ ಕುಟುಂಬದ ಬಗ್ಗೆ, ಆ ವ್ಯಕ್ತಿಯ ಬಗ್ಗೆ ಅವಹೇಳನಕಾರಿಯಾಗಿ ಆ ಕುಟುಂಬದ ಬಗ್ಗೆ ಮಾತಾಡಿದ್ರೆ ನಾವು ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ರಿ. ಈಗ ಈ ಪ್ರಕರಣಗಳ ಬಗ್ಗೆ ನೀವು ಯಾವ ರೀತಿಯ ಒಂದು ಕ್ರಮವನ್ನು ಕೈಗೊಳ್ತಾ ಇದ್ದೀರಿ?
ನಾನು ಊರಲ್ಲಿರಲಿಲ್ಲ. ಮೊನ್ ನಿನ್ನೆ ದಿವಸ ನಾನು ಎರಡು ಒಂದು ಫೇಸ್ಬುಕ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಎರಡು ವಿಡಿಯೋಗಳನ್ನು ನೋಡಿದಾಗ ಯಾರೋ ಒಬ್ಬ ವಿನೋದ್ ಶೆಟ್ಟಿ ಅಂತ ಹೇಳಿ ಆತ ಮಾನಸಿಕವಾಗಿ ಅಸ್ವಸ್ಥನಾಗಿದ್ದಾನ ಅನ್ನೋ ಒಂದು ಸಂದೇಹ.
ಹ್ಞೂ ಹಾಂ ಹ್ಞೂ
ಆತ ದೊಡ್ಡ ಮನೆ ಕುಟುಂಬದ ಬಗ್ಗೆ, ಅಣ್ಣವ್ರ ಬಗ್ಗೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡುವಂಥ ಕೆಲಸವನ್ನು ಮಾಡಿದ್ದಾನೆ.
ಹೌದು
ಅದು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಷ್ಟು ಈ ಥರ ವ್ಯಕ್ತಿಗಳು ಸಮಾಜದ ಸ್ವಾಸ್ಥ್ಯವನ್ನು ಕದಡುವಂಥ ಕೆಲಸಕ್ಕೆ, ಆ ಮೂಲಕ ಪ್ರಚಾರವನ್ನು ತಗೊಳ್ಳುವಂಥ ಒಂದು ಕೆಲಸಕ್ಕೆ ಇಂತಹ ಒಂದು ವಿಕೃತ ಮನಸ್ಸಿನ ವ್ಯಕ್ತಿಗಳು ಪದೇ ಪದೇ ಈ ರೀತಿ ಅಣ್ಣವರ ಬಗ್ಗೆ, ಅಣ್ಣವರ ಕುಟುಂಬಸ್ಥರ ಬಗ್ಗೆ ಕ ಕಪೋಲಕಲ್ಪಿತ ಸುದ್ದಿಗಳನ್ನು ಹರಡುವಂಥದ್ರಲ್ಲಿ ನಿರತರಾಗಿರ್ತಕ್ಕಂಥದ್ದು.
ಹೌದು
ಆದರೆ ಅದಕ್ಕಿಂತಲೂ ಮುಂಚೆ ಮೊದಲನೇದಾಗಿ Vishnuvardhan ಅವರಿಗೆ ಸಂಬಂಧಪಟ್ಟ ಹಾಗೆ ಅದ್ಭುತವಾದಂಥ ಕಲಾವಿದ, ಕನ್ನಡದ ನಟ.
ಹ್ಞೂ ಹ್ಞೂ
ನಾನು ಈ ಹಿಂದೆ ಕೂಡ ಅವ್ರ ಬಗ್ಗೆ ಹಲವಾರು ಬಾರಿ ಮಾತನಾಡಿದ್ದೇನೆ. ಡಾಕ್ಟರ್ Rajkumar ಅವರು ಮತ್ತು Vishnuvardhan ಅವರ ಸಂಬಂಧ ಹೇಗಿತ್ತು ಅಂತ ಹೇಳಿ ಗಂಧದ ಗುಡಿ ಚಿತ್ರೀಕರಣ ಸಂದರ್ಭದಲ್ಲಿ ಆದಂಥ ಘಟನೆಗೂ Vishnuvardhan ಅವ್ರಿಗೂ ಸಂಬಂಧ ಇಲ್ಲ, ಅದು ನಡೆದಂಥದ್ದೇ ಬೇರೆ ಅನ್ನೋ ಸ ಸತ್ಯಗಳನ್ನು ನಾನು ಸಾಕ್ಷಿಗಳ ಸಮೇತ, ಅಂಕಿ ಅಂಶಗಳ ಸಮೇತ ನಾನು ಬಹಿರಂಗಪಡಿಸುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ.
ಹೌದು
ಖುದ್ದು ಎಂ ಪಿ ಶಂಕರ್ ಅವರ ಆತ್ಮಚರಿತ್ರೆ ಪುಸ್ತಕವನ್ನು ಇಟ್ಕೊಂಡು ಕೂಡ ನಾನು ಮಾತನಾಡಿದ್ದೇನೆ.
ಹೌದು
ಆದರೆ ಇಲ್ಲಿ ಮೊನ್ನೆ ನಾಲ್ಕೈದು ದಿನಗಳ ಹಿಂದೆ Vishnuvardhan ಅವರ ಅಂತ್ಯ ಸಂಸ್ಕಾರ ಆದಂಥ ಕಣ್ ನಮ್ಮ ಕೆಂಗೇರಿ ಬಳಿ ಇರ್ತಕ್ಕಂಥ ಬಾಲಕೃಷ್ಣ ಅವರ, ದಿವಂಗತ ಬಾಲಕೃಷ್ಣ ಅವರ ಅಭಿಮಾನ್ ಸ್ಟುಡಿಯೋದಲ್ಲಿ ಏನವರ ಅಂತ್ಯ ಸಂಸ್ಕಾರ ಆಗಿತ್ತು. ಆ ಅಂತ್ಯ ಸಂಸ್ಕಾರದ ಜಾಗ ಅವರ ಅಭಿಮಾನಿಗಳಿಗೆ ಯಾವತ್ತೂ ಅದೊಂದು ಪುಣ್ಯದ ಸ್ಥಳನೇ.
ಹೌದು.
ಅವರ ಕುಟುಂಬಸ್ಥರು ಏನೇ ಮಾಡಿದ್ರು ಅವರು ಬೇರೆ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಮೈಸೂರನ್ನ ಆಯ್ಕೆ ಮಾಡ್ಕೊಂಡಿದ್ರು ಕೂಡ ಅಭಿಮಾನಿಗಳ ಪಾಲಿಗೆ ಅವರ ನೆಚ್ಚಿನ ನಟ, ಅವರ ಆರಾಧ್ಯ ದೈವ ಯಾವ ಸ್ಥಳದಲ್ಲಿ ಅವರು ಚಿರನಿದ್ರೆ ಮಾಡ್ತಾ ಇದ್ದಾರೆ ಆ ಸ್ಥಳವನ್ನು ಅವರು ಪೂಜೆ ಮಾಡುವಂಥದ್ದು ಅದು ಎಲ್ಲರೂ ಒಪ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು.
ಹ್ಞೂ
ಆ ಸಂದರ್ಭದಲ್ಲಿ ನಾನು ಕೂಡ ನನ್ನ ಕಸಿನ್ನು Ambarish ಅವರ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವರಿಗೆ ನಾನು ಆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ದೆ.
ಹ್ಞೂ
ಅದಕ್ಕೆ ಬೇಕಾದ್ರೆ ಅವ್ರನ್ನ ಕೂಡ ನಿಮ್ಮ ಜೊತೆ ಮಾತನಾಡಿಸುವಂಥ ಕೆಲಸವನ್ನು ಮಾಡ್ತೇನೆ.
ಹ್ಞೂ
ಬೇಡ, ಅಲ್ಲಿ ತಕರಾರಿದೆ ಆ ಜಾಗದಲ್ಲಿ, ಇಪ್ಪತ್ತು ಎಕರೆಯಷ್ಟು ಜಾಗ ಸರ್ಕಾರ ಬಾಲಕೃಷ್ಣ ಅವರಿಗೆ ಅವರ ಮಾಲೀಕತ್ವಕ್ಕೆ ಅಂತ ಕೊಟ್ಟಿಲ್ಲ, ಅದು ಗುತ್ತಿಗೆಗೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಈಗಾಗಲೇ ಹತ್ತು ಎಕರೆಯಷ್ಟು ಜಾಗವನ್ನು ಇದೇ ಬಸವನಗುಡಿ ಭಾಗದಲ್ಲಿರ್ತಕ್ಕಂಥ ಖಾಸಗಿ ನಿವೇಶನ ಮಾಡುವಂಥ ಏನು ಲ್ಯಾಂಡ್ ಡೆವಲಪರ್ಸು ಅವ್ರು ಈಗಾಗಲೇ ಅದನ್ನು ತೊಗೊಂಡು ನಿವೇಶನಗಳು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಇದಕ್ಕೆ ಸಂಬಂಧಪಟ್ಟಾಗೆ ಅವರ ಕುಟುಂಬಸ್ಥರಲ್ಲಿ ಶ್ರೀನಿವಾಸು, ಗಣೇಶು ಮತ್ತು ಗೀತಾ ಬಾಲಿ ಅವ್ರ ಮಧ್ಯ ಅಲ್ಲಿ ತಕರಾರು ನಡೀತಾ ಇದೆ, ಕೋರ್ಟ್ನಲ್ಲಿ ವ್ಯಾಜ್ಯಗಳಿದೆ.
ಹ್ಞೂ
ಹಾಗಾಗಿ ಅಲ್ಲಿ ಬೇಡ, ಅದರ ಬದಲು P E S college ಎಂಜಿ P S engineering college Hosakerehalli ಬಳಿ ಇರ್ತಕ್ಕಂಥ ಅದಕ್ಕೆ ಹೊಂದ್ಕೊಂಡಂಗಿರ್ತಕ್ಕಂಥ ನೈಸ್ ಜಕ್ಷ ನೈಸ್ ರಸ್ತೆ ಜಂಕ್ಷನ್ ಏನಿದೆ, ಆ ನೈಸ್ ರಸ್ತೆ ಜಂಕ್ಷನಲ್ಲಿ ಐದೂವರೆ ಎಕರೆಗಳಷ್ಟು ವಿಸ್ತೀರ್ಣದ ಕಂದಾಯ ಇಲಾಖೆಗೆ ಸೇರಿದಂಥ ಸ್ವತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾಡಿದ್ರೆ ಮುಖ್ಯ ರಸ್ತೆನೇ ಆಗುತ್ತೆ, ಅಲ್ಲಿ ಮಾಡೋದು ಒಳ್ಳೆಯದು ಅಂತಲೂ ನಾನು ಅವ್ರಿಗೆ ಹೇಳ್ತೀನಿ. ಅದು ಕಂದಾಯ ಇಲಾಖೆ ಹೇಳಿದ್ರೆ ತಕ್ಷಣ ಕೊಡ್ತಾರೆ, ಸರ್ಕಾರ ಒಪ್ಕೊಳ್ಳುತ್ತೆ, ಅಲ್ಲಿ ಮಾಡೋದು ಸೂಕ್ತ ಅಂತ.
ಹ್ಞೂ ಹೌದು.
ಆದರೆ Ambarish ಅವ್ರಿಗೆ ಅದೇನಿತ್ತು ಮನಸ್ಸು, ಪಾಪ ಅವರು ಬಾಲಕೃಷ್ಣ ಸ್ಟುಡಿಯೋಲಿ ಆಗಲಿ ಅಂತ ಹೇಳಿ ಅವರು ತೀರ್ಮಾನ ಮಾಡಿದರು, ಅದು ಮಾಡಿದ್ರು.
ಹ್ಞೂ
ಅಟ್ಲೀಸ್ಟು ಈ ಹತ್ತು ಎಕರೆ ಉಳಿದಂಥ ಹತ್ತು ಎಕರೆಗೆ ಸಂಬಂಧಪಟ್ಟ ಏನು ವ್ಯಾಜ್ಯ ನಡೀತಾ ಇದೆ, ಆ ವ್ಯಾಜ್ಯಕ್ಕೆ ಸಂಬಂಧಪಟ್ಟಾಗೆ ಗೀತಾ ಬಾಲಿ ಅವರು ಈಗ ಶ್ರೀನಿವಾಸ್ ಅವರಿಲ್ಲ, ಮತ್ತು ಗಣೇಶ್ ಅವರು ಇಲ್ಲ, ಗಣೇಶ್ ಅವ್ರ ಮಕ್ಕಳಿದ್ದಾರೆ, ಅವರ ಕುಟುಂಬಸ್ಥರು ಮತ್ತು ಗೀತಾ ಬಾಲಿ ಅವರ ಕುಟುಂಬಸ್ಥರ ನಡುವೆ ಹೈಕೋರ್ಟ್ನಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿ ನಡೀತಾ ಇರ್ತಕ್ಕಂಥ ವಿಚಾರಣಾ ಹಂತದಲ್ಲಿರುವಂಥದ್ದು.
ಹ್ಞೂ ಹ್ಞೂ ಹೌದು.
ಸ್ವಲ್ಪ ಆ ಸಂದರ್ಭದಲ್ಲಿ Ambarish ಅವರು ಸ್ವಲ್ಪ ಆತುರಪಟ್ಟರು ಅಂತ ಹೇಳಿ ಅಂತ ನನ್ನ ನನ್ನ ಭಾವನೆ.
ಹ್ಞೂ ಹ್ಞೂ
ಅದ್ರ ಬದಲು ಕಂಠೀರವ ಸ್ಟುಡಿಯೋದಲ್ಲಿ ಮಾಡ್ಬೋದಾಗಿತ್ತು. ಇಲ್ಲ, ನಾನು ಹೇಳ್ದಾಗೆ ಇಲ್ಲಿ P S college engineering college ಹತ್ರ ಇದ್ದಂಗೆ ರಿಂಗ್ ರಸ್ತೆಗೆ ಹೊಂದ್ಕೊಂಡಂಗಿರ್ತಕ್ಕಂಥ ಜಾಗದಲ್ಲಿ ಅದ್ಭುತವಾದಂಥ ಜಾಗ.
ಹ್ಞೂ
ಇತ್ತೀಚೆಗೆ ಅದು ಎಲೆಕ್ಟ್ರಾನಿಕ್ ಮೀಡಿಯಾ ಏನಿದೆ, ವಿದ್ಯುನ್ಮಾನ ಮಾಧ್ಯಮ, ಅದ ಒಂದು ಅಸೋಸಿಯೇಷನ್ಗೆ ಅದರಲ್ಲಿ ಎರಡೂವರೆ ಎಕರೆಯಷ್ಟು ಜಾಗವನ್ನು ಕಂದಾಯ ಸಚಿವರಾಗಿದ್ದಂಥ ಆರ್ ಅಶೋಕ್ ಅವರು ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ
ಹಾಗಾಗಿ ಇಲ್ಲಿ ಅದು ಆಗಬಾರ್ದಾಗಿತ್ತು. ಏಕಾಏಕಿ ರಾತ್ರೋರಾತ್ರಿ ಆ ಸಮಾಧಿಯನ್ನು ತೆರವುಗೊಳಿಸುವಂಥ ಕಾರ್ಯ ನಿಜಕ್ಕೂ ಅದು ಅಕ್ಷಮ್ಯ ಅಕ್ಷಮ್ಯ ಅಪರಾಧ. ಅವರ ವಿರುದ್ಧ ತೆರವುಗೊಳಿಸಿದಂಥವ್ರು ಯಾರೇ ಆಗಿದ್ದರೂ ಕೂಡ ಅವರು ಉಚ್ಚ ನ್ಯಾಯಾಲಯದ ಆದೇಶದ ಮೇಲೆ ತೆರವುಗೊಳಿಸಿದ್ದೀವಿ ಅಂತ ಹೇಳ್ತಾರೆ.
ಅಮಾನವೀಯ. ಹ್ಞೂ
ಆದರೆ ಉಚ್ಚ ನ್ಯಾಯಾಲಯ ಹತ್ತು ಎಕರೆಗೆ ಸಂಬಂಧಪಟ್ಟ ಹೇಳಿದೆ, ಅದರಲ್ಲಿ ಇದನ್ನು ಸೇರಿಸಿ ತೆರವುಗೊಳಿಸೋಕೆ ಹೇಳಿದರೂ ಕೂಡ ಇದನ್ನು ಮಾನವೀಯ ದೃಷ್ಟಿಯಿಂದ ಕನ್ನಡ ಬ ಕನ್ನಡ ನಾಡಿಗೆ, ಕನ್ನಡ ಚಿತ್ರರಂಗಕ್ಕೆ Vishnuvardhan ಕೊಟ್ಟಿರ್ತಕ್ಕಂಥ ಸೇವೆಯನ್ನು ಪರಿಗಣಿಸಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಬೇಕಾದಷ್ಟು ಜನ ಅದಕ್ಕೆ ಸಂಬಂಧಪಟ್ಟ ನಟರಿದ್ದಾರೆ, ಬೇರೆ ಬೇರೆಯವರಿದ್ದಾರೆ. ಅದಕ್ಕೆ ಎಷ್ಟು ಹಣ ಬೇಕಾಗಿತ್ತು ಅಷ್ಟು ಹಣವನ್ನು ಕೊಡುವಂಥ ಕೆಲಸ ಕೂಡ ಮುಂದಾಗ್ತಾಯಿದ್ರು. ಆದರೆ ಸರ್ಕಾರ ಇದಕ್ಕೆ ಮುಂದಾಗಬೇಕಾಗಿತ್ತು.
ಹ್ಞೂ
ನಾವು ಮುಖ್ಯ ರಸ್ತೆಯಿಂದ ಕೆಂಗೇರಿ ಮುಖ್ಯ ಉತ್ತರಳ್ಳಿ ಕೆಂಗೇರಿ ಮುಖ್ಯ ರಸ್ತೆಯಿಂದ Vishnuvardhan ಅವರ ಸಮಾಧಿ ಇರ್ತಕ್ಕಂಥ ಜಾಗನ ಪರಿಶೀಲನೆ ಮಾಡಿದಾಗ ಹದಿನೈದು ಸಾವಿರ ಹದಿನಾರು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಸಾಕಾಗಿತ್ತು.
ಹ್ಞೂ
ಹತ್ತು ಗುಂಟೆ ಜಾಗ ಅಂತ ಏನಂತಾರೆ, ಹತ್ತು ಜಾಗ ಅಲ್ಲ, ಹದಿಮೂರಿಂದ ಹದಿನಾಲ್ಕು ಗುಂಟೆ ಜಾಗ ಸಾಕಾಗಿತ್ತು.
ಹ್ಞೂ
ಅಷ್ಟು ಜಾಗವನ್ನು ಅವ್ರು ಬಿಟ್ಕೊಡ್ಲಿಕ್ಕೆ ಬೇಕಾದ್ರೆ ಹಣ ಬೇಕಾಗಿದ್ದರೆ ಅವರು ಅದನ್ನು ತೊಗೊಳ್ಳಿಕ್ಕೆ ಬರ್ಬೋದಾಗಿತ್ತು.
ಹ್ಞೂ
ಬಾಲಕೃಷ್ಣ ಕುಟುಂಬರಿಗೆ ಕುಟುಂಬಸ್ಥರು ಅದನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ದಲ್ಲ, ರಾಜ್ಯ ಸರ್ಕಾರ ಅವರಿಗೆ Studio ನಡೆಸಲಿಕ್ಕೆ ಅಂತ ಹೇಳಿ ಅದನ್ನು ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ
ಹಾಗಾಗಿ ಆ ಒಂದು ಕೆಲಸ ಆಗಬಾರ್ದಾಗಿತ್ತು. ಅದು ಅದರ ಯಾರೇ ಆಗಿರಲಿ ಅದ್ರ ಹಿಂದೆ ಇರ್ತಕ್ಕಂಥವ್ರು. ಇವತ್ತು ಗೀತಾ ಬಾಲಿಯವ್ರ ಸಂದರ್ಶನ ಕೂಡ ಇವತ್ತು ನಾನು ನೋಡಿದೆ, ಅವರು ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ಖಾಸಗಿ ಬಿಲ್ಡರ್ ಒಬ್ಬರು ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ.
ಹ್ಞೂ
ಅವ್ರ ಮೇಲೆ ಕ್ರಮ ತಗೊಳ್ಳಿ ಅನ್ನೋ ಮಾತುಗಳನ್ನು ಕೂಡ ಅವ್ರು ಹೇಳಿದ್ದಾರೆ.
ಹ್ಞೂ
ಅದು ನಿಜ ಕೂಡ ಇರ್ಬೋದು, ಆದರೆ ಅದು ಬೇರೆ. ಅದರ ವಿ ಅದರ ವಿರುದ್ಧ ಸ ಸಂಪೂರ್ಣ ಕನ್ನಡಿಗರಾದವರು ಎಲ್ಲರೂ ಅದನ್ನು ಖಂಡನೆ ಮಾಡಬೇಕು, ಅದು ಮತ್ತು ಅದ್ರ ವಿರುದ್ಧ ಧ್ವನಿ ಎತ್ತಬೇಕು ಅನ್ನೋದು ಒಂದು.
ಹ್ಞೂ
ಈಗಲೂ ಕಾಲ ಮಿಂಚಿಲ್ಲ. ಸ್ನೇಹಲೋಕ ಅಂತೇನು Vishnuvardhan ಅವರ ಆಶಯದಂತೆ ಒಂದು ತಂಡ ರೆ ಒಂದು ಕ್ರಿಕೆಟ್ ಸಂಸ್ಥೆ ಒಂದು ರೂಪುಗೊಂಡಿತ್ತು. ಅದರಲ್ಲಿರ್ತಕ್ಕಂಥ ಕಲಾವಿದರು ಬೇಕಾದಷ್ಟು ಜನ ಇದ್ದಾರೆ.
ಹೌದು.
ಅವರೆಲ್ಲ ಸೇರಿ ಅದನ್ನೇನು ಎಲ್ಲ ತಲಾ ಒಂದೊಂದು ಐದೈದು ಲಕ್ಷ ರೂಪಾಯಿ ಹಾಕ್ಕೊಂಡ್ರು ಅದು ಈ ಜಾಗವನ್ನು ತೊಗೊಳ್ಳೋಂಥ ಕೆಲಸ ಮಾಡ್ಬೋದು. ಅದರಲ್ಲಿ ಸುದೀಪ್ ಅವರು ಕೂಡ ಒಬ್ಬರಿದ್ದಾರೆ, ಅವರು ಕೂಡ ನಾನು ಮುಂದೆ ಬರ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇದು ಆಗಬೇಕಾಗಿತ್ತು, ಇದು ಒಂದು. ಆದರೆ ಅದನ್ನು ನಾವು ಕೂಡ ಖಂಡ ತುಂಡವಾಗಿ ಅದನ್ನು ಖಂಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಅಂಥ ಒಬ್ಬ ಒಳ್ಳೆಯ ಕಲಾವಿದನಿಗೆ ಈ ರೀತಿಯ ಗೌರವ ಅಗೌರವ ಕೊಟ್ಟಿರ್ತಕ್ಕಂಥದ್ದು, ಅವರ ಗೌರವಕ್ಕೆ ಚ್ಯುತಿ ತಂದಿರತಕ್ಕಂಥದ್ದು, ಅವರ ಅಭಿಮಾನಿಗಳ ಮನಸ್ಸಿಗೆ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಯಾರೂ ಕೂಡ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈ ಥರ ಸಂದರ್ಭದಲ್ಲಿ ಯಾರೋ ಒಬ್ಬ ವಿನೋದ್ ಶೆಟ್ಟಿ ಅನ್ನೋ ಒಬ್ಬ ವ್ಯಕ್ತಿ, ಅದೇನೋ ಸಮಾಜವಾದಿ ಚಿಂತಕರು ಅಂತಲೇ ಏನೋ ಅವ್ರನ್ನ ಹಾಕ್ಕೊಂಡು ಅವರ ದೂರವಾಣಿ ಮೊಬೈಲ್ ಸಂಖ್ಯೆಯನ್ನು ಅವರು ಅದರಲ್ಲಿ ನಮೂದಿಸಿ ದೊಡ್ಡ ಮನೆ ಕುಟುಂಬದ ಬಗ್ಗೆ, ಅಣ್ಣ ಅವರ ಬಗ್ಗೆ, ವಿ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ, ರಾಘವೇಂದ್ರ rajkumar ಅವ್ರಿಗೆ ಅವ್ರ ಬಗ್ಗೆ ಮತ್ತು Puneet rajkumar ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ರಾಘವೇಂದ್ರ rajkumar ಅವರು ಪ್ರತಿನಿತ್ಯ ಕುಡ್ಕೊಂಬರ್ತಾ ಇದ್ರಂತ, ಕುಡ್ಕೊಂಬಂದು ಅಣ್ಣ ಅವ್ರಿಗೆ ಪಾರ್ವತಮ್ಮನವ್ರಿಗೆ ಹೊಡಿತಾ ಇದ್ರಂತ, ಅದಕ್ಕೋಸ್ಕರ ಅವ್ರಿಗೆ ಕಾಲು ಕೈಗಳು ಬಿದ್ದೋಗಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗೆ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅವ್ರನ್ನ ಕೊಂಗ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಯಾವುದೋ ಡಾನ್ ಅನ್ನೋ ಸಿನಿಮಾ ಚಿಕ್ಕಮಗಳೂರಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಆದಂಥ ಘಟನೆ, ಅದು ಅವ್ರು ಹೇಳಿದ್ದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅಲ್ಲಿ ಆಗಿರುವಂಥ ಘಟನೆನೇ ಬೇರೆ, ಅದು ಅದು ಬೇರೆ. ಹಾಗೆ Puneet rajkumar ಅವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಹಾಗೆ ವಿನೋದ್ ರಾಜ್ ಅವ್ರ ಬಗ್ಗೆ ದಿಢೀರಂತ ಯಾವುದೋ ಪ್ರೇಮ ಬಂದವರು ದಿಢೀರ ಪ್ರೇಮ ಅಂತ ಬಂದು ಈಗಾಗಲೇ ದಾಖಲೆಗಳ ಸಹಿತ ವಿನೋದ್ ರಾಜ್ ಅವ್ರ ತಂದೆ ಯಾರು ಅನ್ನೋದನ್ನ ನಾವು ದಾಖಲೆಗಳ ಸಹಿತ, ಯಾರೋ ಯಾರೋ ಬರ್ಕೊಟ್ರದಲ್ಲ ಏನಲ್ಲ, ಅವ್ರದ್ದೇ ಆಧಾರ್ ಕಾರ್ಡ್ಗಳು, ಅವ್ರದ್ದೇ ಸರ್ಕಾರಿ ದಾಖಲೆಗಳು, ಅವರೇ ಮಾರಾಟ ಮಾಡಿರ್ತಕ್ಕಂಥ ಚೆನ್ನೈನ ಜಮೀನಿನ ಪತ್ರಗಳು ಎಲ್ಲನೂ ತೊಗೊಂಬಂದು ಆರ್ ಟಿ ಸಿಗಳು, ಪಹಣಿಗಳು, ಪಟ್ಟಗಳು ಎಲ್ಲನೂ ಇಟ್ಟು ನಾವು ಮಾತಾಡಿದ್ದೀವಿ.
ಹ್ಞೂ
ಹಾಗಾಗಿ ವಿನೋದ್ ರಾಜ್ ಅವರು ಇದುವರೆಗೂ ಅದ್ರ ಬಗ್ಗೆ ಮಾತಾಡ್ಲಿಕ್ಕಾಗಿಲ್ಲ, ಯಾಕಂತಂದ್ರೆ ಅದರಲ್ಲಿರೋ ಸತ್ಯ. ಹಾಗಾಗಿ ಅವರು ಮಹಾಲಿಂಗ ಭಾಗವತರವರ ಮಗ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದು ಎಲ್ಲ ದಾಖಲೆಗಳು, ಸರ್ಕಾರಿ ದಾಖಲೆಗಳು ಅತ್ಯಂತ ಸ್ಪಷ್ಟವಾಗಿದೆ. ನಾನು ಆದಷ್ಟು ಬೇಗ ಅವರ ಜನನ ಪ್ರಮಾಣ ಪತ್ರವನ್ನು ಕೂಡ, ಅವರು ಯಾವ ಆಸ್ಪತ್ರೆಯಲ್ಲಿ ಹುಟ್ಟಿದ್ರು ಚೆನ್ನೈನಲ್ಲಿ, ಆ ಆಸ್ಪತ್ರೆಯದೇ ಆ ರಿಜಿಸ್ಟರ್ನ ಪ್ರತಿಯನ್ನು ಮತ್ತು ಅವ್ರನ್ನ ಬರ್ತ್ ಸರ್ಟಿಫಿಕೇಟ್ನ ಕೂಡ ನಾನು ಮಾಧ್ಯಮಗಳ ಮುಂದೆ ತುಂಬ ಬೇಗನೆ ಅದನ್ನು ಇಡೋನಿದ್ದೇನೆ. ಅದು ಕೂಡ ನಾನು ಈಗಾಗಲೇ ತೊಗೊಂಡು ಬಂದಿದ್ದೇನೆ.
ಹ್ಞೂ
ಇದಿಷ್ಟು ಒಂದು ವಿಷಯ. ಆದರೆ ಈ ವ್ಯಕ್ತಿ ಮಾತಾಡಬೇಕಂತಂದರೆ ಈ ರೀತಿ ಕಪೋಲಕಲ್ಪಿತವಾಗಿ ಏನಂದರೆ ಅದು ಮಾತಾಡೋದು ಇತ್ತೀಚಿನ ದಿನಗಳಲ್ಲಿ ಅದೊಂದು ದೊಡ್ಡ ಶೋಕಿನೋ ಅಥವಾ ಈ ನಾಡಿನಲ್ಲಿ ನಡೆಯುವಂಥ ಪ್ರತಿಯೊಂದು ಅವಘಡಗಳು ಅಥವಾ ಯಾವುದೇ ದುರ್ಘಟನೆಗಳಿಗೆ ಡಾಕ್ಟರ್ Rajkumar ಕುಟುಂಬ ಕಾರಣ ಅನ್ನೋದು, ಶಂಕರ್ ನಾಗ್ ಅವರು ಆಕ್ಸಿಡೆಂಟ್ ಮಾಡಿದ್ದು ಅದ್ರ ಹಿಂದೆ ಅಣ್ಣವ್ರ ಕುಟುಂಬ ಇದೆ ಅಂತಂದರೆ ಯಾರಾದರೂ ಅಣ್ಣವ್ರು ಹೋಗಿ ಅಥವಾ ಅಣ್ಣವ್ರ ಕುಟುಂಬಸ್ಥರು ಹೋಗಿ ಸ್ಟೇರಿಂಗ್ ಹಿಡ್ಕೊಂಡು ಕೂತಿದ್ರ ಅಥವಾ ಆಕ್ಸಿಲೇಟರ್ ಮೇಲೋ ಅಥವಾ ಬ್ರೇಕ್ ಫೇಲ್ ಮಾಡೋಂಥ ಕೆಲಸ ಮಾಡಿದ್ರ?
ಹ್ಞೂ
ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಜೋಕುಮಾರಸ್ವಾಮಿ ಆ ಚಿತ್ರದ ಚಿತ್ರೀಕರಣ ಪ್ರಾರಂಭಕ್ಕೆ ಅಂತ ಹೋಗೋ ಸಂದರ್ಭದಲ್ಲಿ ಅವರು ನಿದ್ದೆಗಣ್ಣಲ್ಲಾಗಿರ್ತಕ್ಕಂಥ ಅಪಘಾತ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈ ರೀತಿಯ ನಂಬಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ವಿಷಯಗಳನ್ನು ಇವರು ಕಲ್ಪನೆ ಮಾಡಿಕೊಂಡು ಒಂದು ಅಣ್ಣವರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಇವತ್ತಿಂದಲ್ಲ ಅವತ್ತಿಂದ ಕೂಡ ನಮ್ಮ ಇತ್ತೀಚೆಗೆ ತಾನೇ ಕಳೆದ ವರ್ಷ ನಿಧನರಾದಂಥ ಖ್ಯಾತ ನಟಿ ಅಪರ್ಣ ಅವರು ಅದ್ಭುತವಾದಂಥ ಕಂಠದಾನ ಕಲಾವಿದೆ, ಅವರ ತಂದೆಯವರು ಇಂದ ಪ್ರಾರಂಭ ಆಗಿದ್ದು ಅಣ್ಣ ಅವ್ರ ಬಗ್ಗೆ ಗೂಬೆ ಕೂರಿಸುವಂಥ ಕೆಲಸವನ್ನು ಒಂದು ನಿರ್ದಿಷ್ಟವಾದಂಥ ಒಂದು ತಂಡ, ಒಂದು ಏನಂತಾರೆ ಅದನ್ನು ಪಟ್ಟಭದ್ರ ಹಿತಾಸಕ್ತಿಗಳು ಅಣ್ಣ ಅವರ ಏಳಿಗೆಯನ್ನು ಸಹಿಸೋಕ್ಕಾಗದೆ ಜಾತಿ ಕಾರಣಕ್ಕಿರ್ಬೋದು, ಅವರ ಸಮುದಾಯದ ಅತ್ಯಂತ ಕೆಳ ಸಮುದಾಯದಿಂದ ಬಂದವರು ಅನ್ನೋ ಒಂದು ಕಾರಣಕ್ಕೆ ಕನ್ನಡ ನಾಡಿನ ಜನತೆ ಯಾವತ್ತೂ Rajkumar ಅವರು ಯಾವ ಜನ ಅಂತ ಯಾರೂ ನೋಡಲಿಲ್ಲ.
ಹ್ಞೂ ಹ್ಞೂ
ಅಣ್ಣವರು ಕೂಡ ತಾವು ಯಾವ ಸಮುದಾಯಕ್ಕೆ ಸೇರಿದವರು ಅನ್ನೋ ವಿಷಯನ ಎಲ್ಲೂ ಕೂಡ ಅವರು ಹೊರ ಜಗತ್ತಿಗೆ ಹೇಳೋಕೊಳ್ಳುವಂಥ ಕೆಲಸ ಮಾಡಲಿಲ್ಲ. ಆ ಸಮುದಾಯದ ಸಾರ್ವಜನಿಕ ಕಾರ್ಯಕ್ರಮಗಳು ಎಂದೂ ಹೋಗುವಂಥ ಕೆಲಸವನ್ನು ಕೂಡ ಅವರು ಮಾಡಲಿಲ್ಲ. ಹಾಗಾಗಿ ಅವರು ಜಾತಿಯ ಜಾತಿಯಿಂದ ಮುಕ್ತರಾಗಿ, ಅವರು ಧರ್ಮ ಧರ್ಮದಿಂದ ಮುಕ್ತರಾಗಿ ಬದುಕಿ ಬಾಳ್ದಂಥವ್ರು ಅಂತ ಅದ್ಭುತವಾದಂಥ ಕಲಾವಿದ. ಅವ್ರ ಬಗ್ಗೆ ನಾವು ಹೇಳೋದೇನು ಇಲ್ಲ, ಯಾಕಂದರೆ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅಂತಹ ಒಬ್ಬ ಪುಣ್ಯಾತ್ಮ ಇವತ್ತು ಅವರಿಗೆಲ್ಲ ಈ ವಿನೋದ್ ಶೆಟ್ಟಿಗೆ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನ ಇದ್ದಿದ್ರೆ ಇವತ್ತು ಬೆಂಗಳೂರು ಮಹಾನಗರ Karnataka ದ ರಾಜಧಾನಿಯಾಗಿ ಯಾಕೆ ಉಳ್ಕೊಂಡಿದೆ, ಅದು ಕಾರಣ ಯಾರು ಅನ್ನೋ ಸತ್ಯ ಅವ್ರು ತಿಳ್ಕೊಳ್ಳೋಂಥ ಕೆಲಸ ಮಾಡಬೇಕಾಗಿತ್ತು. ಅಥವಾ ಇವತ್ತು ಮೂರನೇ ಮತ್ತು ನಾಲ್ಕನೇ ದರ್ಜೆ ನೌಕರರು Karnataka ರಾಜ್ಯ ಸರ್ಕಾರದ ಎಲ್ಲ ಸರ್ಕಾರಿ ಎಪ್ಪತ್ತೊಂದು ಇಲಾಖೆಗಳಿಗೆ ಸಂಬಂಧಪಟ್ಟ ಎಲ್ಲ ಕಚೇರಿಗಳಲ್ಲಿ ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರರಿಗೆ ಕನ್ನಡಿಗರಿಗೆ ಮಾತ್ರ, ಅಂದರೆ ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಯಾವುದೇ ಭಾಷಿಕನಾಗಿರ್ಬೋದು, ಈ ನೆಲದಲ್ಲಿ ಹುಟ್ಟಿ ಬೆಳೆದಿರೋನಿಗೆ ಮಾತ್ರ ಸಿಗಬೇಕು ಅಂತ ಅವ್ರೇನು ಒಂದೇ ಒಂದು ಧ್ವನಿ ಎತ್ತಿದ್ರು. ಅದಕ್ಕೆ ರಾಮಕೃಷ್ಣ ಹೆಗಡೆ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪೂರಕವಾಗಿ ಆದೇಶ ಹೊರಡಿಸಿದ್ರು. ಆ ಒಂದು ಆದೇಶದಿಂದ ಇವತ್ತು ಲಕ್ಷಾಂತರ ಕುಟುಂಬಗಳು ಕನ್ನಡಿಗರು ಇವತ್ತು ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಎಪ್ಪತ್ತೊಂದು ಇಲಾಖೆಗಳಲ್ಲಿ ಮೂರನೇ ಮತ್ತು ನಾಲ್ಕನೇ ದರ್ಜೆ ನೌಕರರಾಗಿ ಏನು ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಹಿಂದೆ ಮಾಡಿದ್ದಾರೆ, ಅವರೆಲ್ಲ ಋಣಿಗಳಾಗಿರ್ಬೇಕಾದ್ರೆ ಅಣ್ಣವರು. ಹಾಗಾಗಿ ಅವರು ಕೆ ಇ ಬಿ ನೌಕರ ಸಂಘ, ಪೊಲೀಸ್ ಇಲಾಖೆಯ ನೌಕರ ಸಂಘ, ದೆಹಲಿ ಕನ್ನಡ ಸಂಘ, ಮುಂಬೈ ಕನ್ನಡ ಸಂಘ, ದುಬೈ ಕನ್ನಡ ಸಂಘ, ಈ ಎಲ್ಲ ಕನ್ನಡ ಸಂಘಗಳ ಕಟ್ಟಡಗಳ ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು. ನೂರಾರು ಜನರಿಗೆ ವೈದ್ಯಕೀಯ ಚಿಕಿತ್ಸೆಗಳಿಗೆ ಉದಾರವಾಗಿ ಕೆಲಸ ಮಾಡಿದ, ದಾನ ಮಾಡಿದಂಥವ್ರು. ಹದಿನೆಂಟು ಜಿಲ್ಲಾ ಕೇಂದ್ರಗಳ ಕ್ರೀ ಕ್ರೀಡಾ ಕ್ರೀಡಾಂಗಣಗಳನ್ನು ನಿರ್ಮಾಣ ಮಾಡಲಿಕ್ಕೆ ಐವತ್ತ್ಮೂರು ರಸಂಜೆ ರಸಸಂಜೆ ಕಾರ್ಯಕ್ರಮ ನಡೆಸ್ಕೊಟ್ಟು ಆ ಮೂಲಕ ಅವರು ಹನ್ನೆರಡು ಹದಿನೆಂಟು ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾದಂಥವ್ರು. ಇಂಥ ಒಬ್ಬ ಪುಣ್ಯಾತ್ಮನ ಬಗ್ಗೆ ಕೇವಲ ಆತ ನಟನಾಗಿ ಬೇರೆ ಭಾಷೆಗರ ಬೇರೆ ಭಾಷೆಯಲ್ಲಿರ್ತಕ್ಕಂಥ ಮಹಾನಟರು, ಸೂಪರ್ ಸ್ಟಾರ್ಗಳ ರೀತಿಯಲ್ಲಿ ಕೇವಲ ನಟನೆಗಾಗಿ ಬದುಕು ಮಾಡಿದ್ರೆ ಈ ನಾಡಿನ ಜನತೆಗೋಸ್ಕರ, ಈ ನಾಡಿನ ನೆಲ ಜಲ ಭಾಷೆಗೋಸ್ಕರ ತಮ್ಮ ಜೀವನದುದ್ದಕ್ಕೂ ಅವರು ಬದುಕಿ ಬಾಳ್ದಂಥವ್ರು. ಅಂಥ ಒಬ್ಬ ಪುಣ್ಯಾತ್ಮನ ಬದುಕದಷ್ಟು ದಿನಾನು ಒಬ್ಬ ಶ್ವೇತವಸ್ತ್ರಧಾರಿಯಾಗಿ, ಕನ್ನಡಿಗನಾಗಿ, ಕನ್ನಡಿಗರ ಸಾಂಸ್ಕೃತಿಕ ರಾಯಭಾರಿಯಾಗಿ, ಬಿಳಿ ಪಂಚೆ ಬಿಳಿ ಶರ್ಟ್ನಲ್ಲೇ ಆತ ಮ ಅವರು ಇದ್ದಂಥದ್ದು, ಜೀವನ ಮಾಡಿದಂಥದ್ದು. ಕೊನೆ ಅವರಿಗೆ ಮಂಡಿ ನೋವು ಬರೋ ತನಕ ಅವರು ನೆಲದ ಮೇಲೆ ಮಲಗ್ತಾ ಇದ್ದಂಥದ್ದು, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಂಥದ್ದು, ಸಹಪಂಕ್ತಿ ಭೋಜನದಲ್ಲೇ ಪ್ರತಿನಿತ್ಯ ಮಧ್ಯಾಹ್ನದ ಹೊತ್ತು ಊಟ ಮಾಡ್ತಂಥದ್ದು. ಇಂಥ ಯಾವ ವಿಷಯನೂ ಗೊತ್ತಾಗದೆ ಈ ಥರ ತಿಳಿಗೇಡಿ ವಿನೋದ್ ಶೆಟ್ಟಿ ಅನ್ನೋನು ಇವತ್ತು ಅಣ್ಣವ್ರ ಬಗ್ಗೆ ಈ ರೀತಿ ಮಾಡ ಮಾತಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಅಖಿಲ Karnataka ಡಾಕ್ಟರ್ Rajkumar ಅಭಿಮಾನಿ ಸಂಘಗಳ ಒಕ್ಕೂಟ ತುಂಬ ತೀವ್ರತರವಾಗಿ ಅದನ್ನು ಖಂಡನೆ ಮಾಡೋದಲ್ದಿರ ಈಗಾಗಲೇ ನಿನ್ನೆಯಿಂದ ನಮಗೆ ನೂರಾರು ಕರೆಗಳು ಬಂದಿದೆ, ದೊಡ್ಡ ಮಟ್ಟದ ಪ್ರತಿಭಟನೆ ಇದ್ರ ಇದರ ವಿರುದ್ಧ ಮಾಡಬೇಕು ಅಂತ. ಅಂದರೆ ನಾನು ಅವರಿಗೆಲ್ಲ ಹೇಳಿದ್ದೀನಿ, ಇವನ್ಯಾರೋ ಒಬ್ಬ ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡು ಬಂದಿರೋ ರೀತಿ ವ್ಯಕ್ತಿ ಥರ ಇದ್ದಾನೆ, ಇವನ ವಿರುದ್ಧ ನಾವು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರೆ ಅವನೇ ದೊಡ್ಡವನಾಗೋಗ್ಬಿಡ್ತಾನೆ. ಆದರೂ ಸಮಯಾವಕಾಶ ಪೊಲೀಸರು ಕೊಡೋಣ.
ಹೌದು
ಈ ಹಿಂದೆ ಇನ್ನೊಬ್ಬ ನಟನ ಅಭಿಮಾನಿಗಳು ಏನು Puneet Rajkumar ಅವರ ಕುಟುಂಬಸ್ಥರ ಬಗ್ಗೆ, ಶಿವರಾಜ್ ಕುಮಾರ್ ಅವರ ಕುಟುಂಬಸ್ಥರ ಬಗ್ಗೆ, ಅಣ್ಣವರ ಬಗ್ಗೆ ತುಂಬ ಸ್ವ ಸೋಷಿಯಲ್ ಮೀಡಿಯಾಗಳಲ್ಲಿ ಅವಹೇಳನಕಾರಿಯಾಗಿ ಇದನ್ನು ಸಂದೇಶಗಳನ್ನು ಹಾಕಿದರು. ಅವರ ವಿರುದ್ಧ ಏಳ್ನೂರ ಮೂವತ್ತು ಪ್ರಕರಣಗಳನ್ನು ನಾವು ನೂರ ಮೂವತ್ತೊಂದು ಪೊಲೀಸ್ ಠಾಣೆಗಳಲ್ಲಿ ದಾಖಲು ಮಾಡೋದ್ರ ಮೂಲಕ ಸರಿಯಾದ ಪಾಠವನ್ನು ಕಲಿಸಿದ್ವಿ. ಇತ್ತೀಚೆಗೆ ರಮ್ಯಾ ಅವರು ಸಂಬಂಧಪಟ್ಟಾಗೆ ಏನು ಇವತ್ತು ಆರೇಳು ಜನ ಬಂಧಿತರಾಗಿದ್ದಾರೆ.
ಹೌದು
ಅಂತಹದೇ ಸಂದರ್ಭ ಅವತ್ತು ಕೂಡ ಏಳು ಜನರನ್ನು ಬಂಧಿಸುವಂಥ ಕೆಲಸ ಮಾಡಿದರು. ಅದರಲ್ಲಿ ಏಳು ಜನ ಬಂದು ಅಣ್ಣವರ ಪುಣ್ಯಭೂಮಿಯಲ್ಲಿ ನಿಂತ್ಕೊಂಡು ನಾವು ಮಾಡಿರುವಂಥ ತಪ್ಪು ಅಂತೇಳಿ ಅವರು ಕೂ ಅವರ ತಂದೆ ತಾಯಿಯಂದ್ರ ಜೊತೆಗೆ ಬಂದು ಅವರು ಅಪಾಲಜಿಯನ್ನು, ಅಂದರೆ ಅವರ ಕ್ಷಮಾಪಣೆಯನ್ನು ಕೇಳಿ ಹೋಗಿರ್ತಕ್ಕಂಥ ವಿಡಿಯೋಗಳನ್ನು ಕೂಡ ನಾವು ಅಲ್ಲಿ ಈಗಾಗಲೇ ಅದನ್ನು ಬಿಡುಗಡೆ ಮಾಡಿದ್ದೇವೆ. ಅದೇ ರೀತಿ ಈತನ ವಿರುದ್ಧ ಯಾರು ವಿನೋದ್ ಶೆಟ್ಟಿ ಏನಿವತ್ತು ಅಣ್ಣ ಅವರ ಬಗ್ಗೆ, ಅಣ್ಣವರ ಕುಟುಂಬಸ್ಥರ ಬಗ್ಗೆ, ರಾಘವೇಂದ್ರ Rajkumar ಅವ್ರ ಬಗ್ಗೆ, ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ನಮ್ಮನ್ನು ಬೇರೆ ಭಾರತೀಯ ಚಿತ್ರರಂಗದಲ್ಲಿ ಬೇರೆ ಯಾವುದೇ ನಟ ಮಾಡದೇ ಇರೋಷ್ಟು ಸಮಾಜ ಸಾಮಾಜಿಕ ಸೇವೆಗಳನ್ನು ಮಾಡಿರ್ತಕ್ಕಂಥ ಎಲೆಮರೆಯ ಕಾಯಿಯಂತೆ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಹೇಳಿ ಇವತ್ತೇನು ಇಡೀ ತಮಿಳು ಚಿತ್ರರಂಗ, ತೆಲುಗು ಚಿತ್ರರಂಗ, ಹಿಂದಿ ಚಿತ್ರರಂಗ, ಮಲಯಾಳ ಚಿತ್ರರಂಗ Puneet Rajkumar ಅವರು ನಮ್ಮ ನಗಲ್ದ ನಂತರ ಅವರ ಬಗ್ಗೆ ವಾಸ್ತವತೆಯನ್ನು ಅರ್ಥ ಮಾಡ್ಕೊಂಡು ಇವತ್ತು ಯಾವ ಸ್ಥಾನದಲ್ಲಿ ಕೂರಿಸ್ಕೊಂಡಿದ್ದಾರೆ. ಅಂತಹ Puneet Rajkumar ಅವರ ಬಗ್ಗೆ ಇವರು ಆಡಿರ್ತಕ್ಕಂಥ ಮಾತುಗಳೇನಿದೆ ಅದು ನಿಜಕ್ಕೂ ಕನ್ನಡಿಗರು ಕ್ಷಮ ಕ್ಷಮೆಗೆ ಕ್ಷಮೆ ಕ್ಷಮೆ ಕೊಡಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಮಾತುಗಳನ್ನು ಅವ್ರು ಆಡಿರ್ತಕ್ಕಂಥದ್ದು.
ಈತ ಅವರ ತಂದೆ ತಾಯಿ ಜೊತೆ ಯಾವ ರೀತಿ ನಡ್ಕೊಂಡಿದ್ದಾನೆ ಅದನ್ನು ರಾಘವೇಂದ್ರ rajkumar ಅವ್ರಿಗೆ ಹೇಳುವಂಥ ಒಂದು ಪ್ರಯತ್ನ ಈತ ಮಾಡಿದ್ದಾನೆ ಅಂತ ನನ್ನ ಭಾವನೆ. ರಾಘವೇಂದ್ರ rajkumar ಅವರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಬದುಕೋರು ಅಂತ ರಾಘವೇಂದ್ರ rajkumar ಅವರು rajkumar ಅವರಿಗೆ, ಅಣ್ಣ ಅವರಿಗೆ ಮತ್ತು ಪಾರ್ವತಮ್ಮ rajkumar ಅವರು ಕಾಲಿಂದ ಕುಡಿದ್ಬಿಟ್ಟು ಬಂದು ಹೊಡಿತಾ ಇದ್ರು ಅನ್ನೋ ಮಾತುಗಳನ್ನು ಹೆಚ್ಚಾಗಿ ಈತ ಏನಾದ್ರು ದೀಪ ಇಟ್ಕೊಂಡು ನೋಡ್ತಾ ಇದ್ನಾ ಅನ್ನೋ ಒಂದು ಪ್ರಶ್ನೆಯನ್ನು ಈಗಾಗಲೇ ಆತನ ಮನೆಯ ವಿಳಾಸವನ್ನು ಪತ್ತೆ ಮಾಡಿದ್ದೀವಿ. ಹಾಗಾಗಿ ನಾನು ಇವತ್ತು ಎಲ್ಲ ನಮ್ಮ ಅಖಿಲ Karnataka ಡಾಕ್ಟರ್ rajkumar ಅಭಿಮಾನಿ ಸಂಘಗಳ ಒಕ್ಕೂಟ, ವಿಶ್ವಮಾನವ ಡಾಕ್ಟರ್ rajkumar ಫೌಂಡೇಶನ್, ಹಾಗೆ ರಾಜವಂಶ ಡಾಕ್ಟರ್ rajkumar ಅಭಿಮಾನಿಗಳ ಸಂಘ, ಅಖಿಲ Karnataka ಡಾಕ್ಟರ್ ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಈ ಎಲ್ಲ ಈ ರೀತಿ ಎಲ್ಲ ಸಂಘಟನೆಗಳಿಗೆ ಇವತ್ತು ನಾನು ಒಂದು ಕರೆಯನ್ನು ಕೊಟ್ಟು ಇವತ್ತಿಂದ ಭಾನುವಾರದೊಳಗೆ ಈತನ ವಿರುದ್ಧ ಕನಿಷ್ಠ ಐನೂರು ದೂರುಗಳು ದಾಖಲಾಗಬೇಕು. ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಇರ್ತಕ್ಕಂಥ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಒಂದು ಲಾ ಆ್ಯಂಡ್ ಆರ್ಡರ್ ಪೊಲೀಸ್ ಸ್ಟೇಷನ್ನಲ್ಲಿ ಈತನ ವಿರುದ್ಧ ಕ್ರಿಮಿನಲ್ ಪ್ರಕರಣ ಆಗಬೇಕು. ಈತ ಯಾಕೆ ಅಂತಂದರೆ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದಾನೆ. ಅದ್ರ ಮೂಲಕ ಡಾಕ್ಟರ್ rajkumar ಕುಟುಂಬದ ಬಗ್ಗೆ, ಅಣ್ಣ ಅವರ ಬಗ್ಗೆ ಈತ ಅವಹೇಳನಕಾರಿಯಾಗಿ ಮಾತನಾಡೋದ್ರ ಮೂಲಕ ಈ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಭಂಗವನ್ನು ತರುವಂಥ ಕೆಲಸವನ್ನು ಮಾಡಿ ಮಾಡಿದ್ದಾನೆ. ಹಾಗಾಗಿ ನಾವು ನಾಳೆ ದಿವಸ ಪೊಲೀಸ್ ಆಯುಕ್ತರನ್ನು ಭೇಟಿ ಮಾಡಿ, ಬೆಂಗಳೂರಿನ ಪೊಲೀಸ್ ಆಯುಕ್ತರನ್ನು ಭೇಟಿ ಮಾಡಿ ಈತನ ವಿರುದ್ಧ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತು ಈಗಾಗಲೇ ನಾನು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಹಾಗೆ ದಕ್ಷಿಣ ವಿಭಾಗದ cyber crime police station A C P ಅವರಿಗೆ, ಸಹಾಯಕ ಪೊಲೀಸ್ ಆಯುಕ್ತರಿಗೆ ಲಿಖಿತವಾಗಿ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಆತನ ವಿರುದ್ಧ ಎಫ್ ಐ ಆರ್ ಹಾಕಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಎಲ್ಲ ಜಿಲ್ಲಾ ಕೇಂದ್ರಗಳು, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ನಾಡಿನಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಈತನ ವಿರುದ್ಧ ಇವತ್ತಿನಿಂದ ಭಾನುವಾರದೊಳಗೆ ಕನಿಷ್ಠ ಐನೂರು ಪ್ರಕರಣಗಳನ್ನು ದಾಖಲು ಮಾಡಬೇಕು ಅಂತ ಈಗಾಗಲೇ ಕರೆ ಕೊಟ್ಟಿದ್ದೀವಿ. ಕಾನೂನು ರೀತಿ ಆತನಿಗೆ ಸರಿಯಾದ ಪಾಠವನ್ನು ಕಲಿಸಿ, ಅದ್ರ ಜೊತೆಗೆ ಮೂವತ್ತ ಒಂದು ಜಿಲ್ಲಾ ಕೇಂದ್ರಗಳಲ್ಲಿರ್ತಕ್ಕಂಥ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದಲ್ಲಿ ಈತನ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿ ಪ್ರತಿಯೊಂದು ನ್ಯಾಯಾಲಯಕ್ಕೆ ಇವನು ಹಲಿತಾ ಇರಬೇಕು. ಒಂದು ನ್ಯಾಯಾಲಯಕ್ಕೆ ಹೋದರೆ ಇನ್ನು ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನ್ಯಾಯಾಲಯಕ್ಕೆ ಹೋಗೋಕ್ಕಾಗಬಾರ್ದು. ಆ ಇಪ್ಪತ್ತೊಂಬತ್ತು ಮೂವತ್ತು ನ್ಯಾಯಾಲಯಗಳಲ್ಲಿ ಜಾಮೀನು ತಿರಸ್ಕಾರ ಆಗಬೇಕು. ಆ ರೀತಿ ಈತ ಬರೀ ಜಾಮೀನಿಗೋಸ್ಕರನೇ ಕೋಟ್ಯಾಂತರ ರೂಪಾಯಿ ಆತ ಖರ್ಚು ಮಾಡೋ ರೀತಿಯಲ್ಲಿ ಆತನ ಸ್ಥಿತಿಯನ್ನು, ಆರ್ಥಿಕ ಸ್ಥಿತಿಯನ್ನು ದುಸ್ಥಿತಿಗೆ ತರುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಅಣ್ಣ ಅವರ ಕುಟುಂಬಕ್ಕೆ ಆತ ಮಾಡಿರ್ತಕ್ಕಂಥ ಅವಮಾನಕ್ಕೆ ಆತ ಬೇಷರತ್ತು ಕ್ಷಮೆ ಯಾಚನೆ ಮಾಡಬೇಕು. ಆ ಆತ ಕ್ಷಮ ಎಲ್ಲಿ ತನಕ ಕ್ಷಮೆ ಯಾಚ ಕ್ಷಮೆ ಯಾಚನೆ ಮಾಡಲ್ಲ ಅಲ್ಲಿ ತನಕ ಆತನ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಈ ರೀತಿ ಸಿಕ್ತು ಯಾವುದೋ ಒಂದು ಏನೋ ಒಂದು ಯೂಟ್ಯೂಬಲ್ಲಿ ಅವಕಾಶ ಸಿಗತ್ತೆ, ಪ್ರಚಾರ ಸಿಗತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಅಂತಹ ಕುಟುಂಬಕ್ಕೆ, ಈ ನಾಡಿನಿಗೆ ಅಪರಿಮಿತವಾದಂಥ ಸೇವೆ ಸಲ್ಲಿಸಿರ್ತಕ್ಕಂಥ ಅಣ್ಣ ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋ ಯಾರೇ ಮಾತಾಡಿದ್ರು ಕೂಡ ಅವರ ವಿರುದ್ಧ ನಾವು ಕಾನೂನು ರೀತಿ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತೀವಿ, ಅವರಿಗೆ ಕಾನೂನು ರೀತಿ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಹೇಳ್ತಾ, ಮತ್ತೊಮ್ಮೆ ಎಲ್ಲ ಡಾ ಅಣ್ಣವರ ಅಭಿಮಾನಿಗಳು, ದೊಡ್ಡ ಮನೆ ಅಭಿಮಾನಿಗಳಲ್ಲಿ ಯಾರೂ ಕಾ ಯಾವುದೇ ಕಾರಣಕ್ಕೂ ಆತ ಏನೋ ಮಾತಾಡಿದ್ದಾನೆ, ಹುಚ್ಚನ ರೀತಿ ಮಾತಾಡಿದ್ದಾನೆ ಅಂಥೇಳಿ ಕಾನೂನನ್ನು ಕೈಗೆ ತಗೊಳ್ಳೋವಂಥ ಕೆಲಸವನ್ನು ಮಾಡದೆ ಕಾನೂನು ರೀತಿಲಿ ಆತನಿಗೆ ಬುದ್ಧಿಯನ್ನು ಕಲಿಸುವಂಥ ಕೆಲಸವನ್ನು ನಾವು ಮಾಡೋಣ. ಆ ಆ ನಿಟ್ಟಿನಲ್ಲಿ ನಾವು ಮಾಡೋಣ. ಯಾವುದೇ ಕಾರಣಕ್ಕೂ ಆತನ ಮನೆಯ ಮುಂದೆ ಹೋಗಿ ನೀವು ಗಲಾಟೆ ಮಾಡುವಂಥದ್ದು ಮಾಡೋಕ್ಕೋಗಬೇಡಿ. ಸಾಧ್ಯವಾದಷ್ಟು ಶಾಂತಿಯುತವಾದಂಥ ಪ್ರತಿಭಟನೆಗಳು ಮಾತ್ರ ಮಾಡೋಕ್ಕೆ ನೀವು ಮುಂದಾಗಬೇಕೇ ಹೊರತು ಅದ್ರ ಜೊತೆಗೆ ನೀವು ಎಷ್ಟು ಆಗುತ್ತೋ ಅಷ್ಟು ಪ್ರಕರಣಗಳನ್ನು ಈತನ ವಿರುದ್ಧ ದಾಖಲು ಮಾಡ್ಕೊಂಡೋಗ್ಬೇಕು. ನ್ಯಾಯಾಲಯಗಳಲ್ಲಿ ಮಾನನಷ್ಟ ಪ್ರಕರಣಗಳನ್ನು, ಮಾನನಷ್ಟ ಮೊಕದ್ದಮೆಗಳನ್ನು ದಾಖಲು ಮಾಡೋದ್ರ ಮೂಲಕ ಇಂತಹ ಕ್ರಿಮಿಗಳಿಗೆ, ಇಂತಹ ಸಮಾಜದಲ್ಲಿ ಸ್ವ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋಕ್ಕೆ ಅಂತಲೇ ಹುಟ್ಟಿರ್ತಕ್ಕಂಥ ಇಂಥ ಒಬ್ಬ ಪ್ರಚಾರ ಪ್ರೇಮಿಗಳು, ಇಂಥ ಕ್ರಿಮಿಗಳಿಗೆ ಬುದ್ಧಿಯನ್ನು ಕಲಿಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka. ನಮಸ್ಕಾರ.